ಇನ್ನ ನಾ ಹುಟ್ಟೇ ಇಲ್ಲ ಅಂದ ಬಳಕ ಮುಂದಿನ ಹೆಂಗ್ರಿ?
ಹೆಂಗ್ರಿ?
ಅಂದ್ರ ಹುಟ್ಟಕ್ಕಿಂತ ಮೊದಲು ಕೆಟ್ಟತ್ತ.
ಅದಕ್ಕೆ ಬಿಡುಗಡೆ ಆಗಬೇಕಲ್ಲ ತಮ್ಮ.
ಹೌದು, ಒಟ್ಟ ಸ್ವಚ್ಛಂಗಿ ಬರ್ಬೇಕ.
ಹೌದಲ್ಲ? ಹುಟ್ಟುಕ್ಕಿಂತ ಮೊದಲ ಹಜಾರು ಮಂದಿಗೆ ಕೆಟ್ಟಿನ, ಎಂಬತ್ತೆಂಟು ಮಂದಿ ಮನಿ ಹಗಲ ಸುಟ್ಟಿನ.
ಹಾ, ಹಗಲತ್ತ ಸುಟ್ಟನೆ.
ಆಹಾ, ಎಂಟೂರು ಬಂಟರ್ನ ತಪ್ಪಿ ತಪ್ಪಿ ಒಟ್ಟಿನ.
ಹೌದ್ಲ? ಒಟ್ಟ ಜ್ವಾಳದ ನಿಟ್ಲ ಹಚ್ಚಿದಂಗ ತೆಪ್ಪಿ ಬಡ್ದೈತಿ ಮನ್ಯಾಗ.
ಎಂಟೂರು ಬಂಟ್ರ ಯಾವ್ರ?
ಹೌದು,
ಎಂಬತ್ತೆಂಟು ಮಂದಿ ಯಾವ್ದು ನೋಡೋಣ ಹೆಂಗ ಹೆಂಗ ಹೇಳ್ತಾರಪ್ಪ.
ಯಾವುದು ನೋಡುನು ಹೇಳ್ತಾರ ಶಾನ್ಯಾರದಾರ ಬಾಳ.
ಹಾ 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 ಹುಟ್ಟುವಕ್ಕಿಂತ ಮೊದಲ ಹಜಾರ್ ಮಂದಿಗೆ ಕೆಟ್ಟಿನ, ಎಂಬತ್ತೆಂಟ ಮಂದಿ ಮನಿ ಹಗಲ ಸುಡಿನ.
ಕೆಟ್ಟಿನ ಸುಟ್ಟಿನ
ಎಂಬತ್ತೆಂಟ ಮಂದಿ ಮನಿ ಹಗಲ ಸುಟಿ,
ನಾನು ಸುಟ್ಟಿನ
ಎಂಟುರ ಬಂಟರ್ನ ತಪಿ ತಪಿ ಒಟ್ಟಿನ.
ಒಟ್ಟಿನ ಎಂಟುರ ಬಂಟರನ ತಪ್ಪಿ ತಪ್ಪೆ ಒಟ್ಟಿನ ಅಂತರಂಗದ ಗಂಡನ ಗೋಳ ಕಠಿಣ
ಎಂಟುರ ಬಂಟರ್ನ ತಪಿ ತಪಿ ಒಟ್ಟಿನ ಅಂತ
ಸಂತೆ ಹೋದರ ಮಾವನ ಸಂಗ ಬಿಟ್ಟಿನ ಸಂತೆ ಹೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗೊಳ್ಳ
ಬಿಟ್ಟಿನ ಕಠಿಣ
ಆರುವ ಮೂರು ಮಂದಿಯ ತಲಿ ಒಳಗ ಕುಟ್ಟಿನ. ಆರುವ ಮೂರು ಮಂದಿ ತಲಿ ಒಳಗ ಕುಟ್ಟಿನ, ಮುನ್ನೂರದ ಅರವತ್ತ ಚೂರ ಮಾಡಿ ಅಡಗಿ,
ಕೊಟ್ಟಿನ ಒಟ್ಟ ಬಿಡಬೇಡ್ರಿ. ಅಡಿಗೆ ಅಟ್ಟೇನ
ಮುನ್ನೂರದ ಅರವತ್ತ ಚೂರ ಮಾಡಿ ಅಡಗಿ.
ಅಡಿಗೆ ಅಟ್ಟೇನ
ಮಾರೇ ಮುಕ್ಕಳಿಲ್ಲದ ದೇವರಿಗೆಡೆಯ ಒಟ್ಟಿನ, ಮಾರೇ ಮುಕ್ಕಳಿಲ್ಲದ ದೇವರಿಗೆಡೆಯ ಕೊಟ್ಟಿನ ಅಂತಾರ
ಕೊಟ್ಟೇನ ಮಾರೆ ಮುಕ್ಕಳ ದೇವರಿಗಡೆಯ ಕೊಟ್ಟೇನ ಅಂತರಂಗದ ಗಂಡನ ಗುಳ್ಳ ಕಠಿಣ ಸಂತೆ ಹೋದರ ಮಾವನ ಸಂಗ ಬಿಟ್ಟಿನ ಸಂತೆ
ಗುಳ್ಳ ಕಠಿಣ.
ಹೋದರ ಮಾವನ ಸಂಗ ಬಿಟ್ಟಿನ
ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಠಿಣ.
ಇಲ್ಲಿ ಏನು ಕೇಳ್ತಾರಪ್ಪ ಕವಿಗಳು?
ಏನಂತ ಕೇಳ್ತಾರ್ರಿ?
ಮಾರಿಲ್ಲ ಮುಕ್ಕಳಿಲ್ಲ ದೇವರಿಗೆಡೆಯ ಕೊಟ್ಟಿನ.
ಹೌದು ಹೌದು ಹೌದ್ರಿಲ್ಲ?
ಹೌದಲ್ಲ? ಮಾರಿಲ್ಲ ಮುಕ್ಕಳಿಲ್ಲ.
ಯಾವ್ದ್ರಿ? ಏ ಸುಳ್ಳ ಕರೆ ತಲ್ಲಣ.
ಇದ್ರ ಜೋಡಿ ಚೀಟಿ ಕಟ್ಟ್ಯಾರ ಮಾಡಿದ್ವಿ ನಾವು.
ಯಾಕಂದ್ರ ಅದನ್ನ ಒಂದ ಬರಂಗಿಲ್ಲ. ಹಂಗ ಕಟ್ಬೇಕಾದ್ರ ಚೀಟಿ ಒಂದ್ ಬರ್ತಿರ್ತೈತಿ, ಅದಕ್ಕೆ ಚೀಟಿ ಪೀಟಿ ಐತೆ ಅಂತ ಹೇಳಿ ನೋಡಿನಿ.
ಹಾ, ಅದಕ್ಕೆ ಹೊಲ್ಸ್ಯಾರ ನೋಡಿದ್ವಿ ನೋಡ್ರಿ.
ಹಾ ಹಾ ಏನಂತ್ರಿ? ಹಾ ಏಡಿ ಯಾಕೆ ತಿಳಿಯಿಲ್ಲ? ಇದ ಒಂದ್ ಸ್ವಲ್ಪ ಇಸ್ಲಾಂ ಧರ್ಮದ ಭಾಗ ಬರ್ತೈತ್ರಿ. ಯಾಕಂದ್ರ ಚೂರಿ ಹಾಕು ಮುಂದ ಪರಮಾತ್ಮನ ನೆನೆಸಿ ಯಾವಾಗ ಚೂರಿ ಕೈಯಾಗ ಹಿಡಿದು ಆ ಚೂರಿ ಮೊದಲು ನಾವು ಕುರಿ ಮರಿಗಿಟ್ಟಿದ್ದು. ಆ ಕುರಿ ಮರಿದ ಚೂರಿ ಕೈಯಾಂದ ಜಾರಿ ಎಲ್ಲಿ ಹೋತಂದ್ರ ನೀರಾಗ ಯಾವಾಗ ಹೋತು ಏಡಿ ರುಂಡಕ್ ಬಿತ್ತು. ಅಲ್ಲಿ ಹಿಡ್ಕೊಂಡು ಏಡಿಗೆ ರುಂಡಿಲ್ಲ ಅಂತೇಳಿ ಇಸ್ಲಾಂ ಧರ್ಮದ ಇಟ್ಟು ಹೇಳ್ತೈತ್ರಿ. ಮತ್ತೆ ಇದ್ರ ಮಿಕ್ಕಿ ನಿಮ್ಗೆ ಗೊತ್ತಿತ್ತಂದ್ರೆ ಹೇಳ್ರಿ ಅಂದ್ರೆ ಭಾಳ ಚಲೋ ಆಕತಿ, ನಾವು ಒಂದಿಟ್ಟು ಕೇಳ್ಕೊತೀವಿ. ಆ ಎಲ್ಲಕ್ಕೂ ತಲಿ ಐತ್ರಿ. ಅಲ್ಲಿ ಹಿಡ್ಕೊಂಡು ಈ ಕಡೆ, ಅಲ್ಲಿ ಹಿಡ್ಕೊಂಡು ಈ ಕಡೆ ತಲಿ ಇಲ್ಲ, ಅಲ್ಲಿ ಹಿಡ್ಕೊಂಡ ಈ ಕಡೆ ತಲಿ ಇಲ್ಲ. ಅದರ ಅಚ್ಚಿಕ್ ಅವಕ್ಕೂ ತಲಿ ಇತ್ತು, ಅದರ ಅಚ್ಚಿಕ್ ಅವಕ್ಕೂ ತಲಿ ಇತ್ತು. ಮತ್ ನಿಮ್ದು ಹೇಳ್ರಿ, ನಿಮ್ದರ ಹೇಗಿತ್ತಂದ್ರ ಮತ್ ತಪ್ಪರೆ ತಪ್ಪರೆ ಐತೈತಿರಿ, ಮತ್ತ ಉತ್ತರರೇ ಇಲ್ಲತ್ತೀರಿ. ಹೆಂಗ್ರಿ ಕಕ್ಕ? ತಪ್ಪರೆ ಐತೆ ಅಂತ ಹೇಳ್ತಾರ, ಮತ್ತ ಅದು ಉತ್ತರನೇ ಇಲ್ಲ ಅಂತ ಹೇಳ್ತಾರ. ಏನ್ ಹೆಸರು ಕಕ್ಕ? ಗುಪ್ತ ಕಾಣಿಕೆ ರೀ. ಆ ಮಾರುತಿ ದೇವರ ಗುಪ್ತ ಭಕ್ತರಾಗಿರ್ತಕ್ಕಂಥ ಗುರು ಹಿರಿಯರು ಏನ್ ಮಾಡ್ಯಾರಂದ್ರ ಏಡಿ ಸಂಬಂಧ ಏಡಿ ಸಂಬಂಧ ನೂರು ರೂಪಾಯಿ ಇಟ್ಟಾರು.
ಏನ್ ಮಾಡ್ಯಾರಪ್ಪ?
ನೀವು ಹೊಳ್ಳಿ ನೂರು ರೂಪಾಯಿ ಅವ್ರಿಗೆ ಕೊಡ್ರಿ, ಅವರು ಹೇಳ್ರಿ ಅಂದ್ರ ಹೌದು.
ಹಾ ಹಾ
ಏ ಹಂಗ ಬದ್ಲಾ ಬಿದ್ಲಿ ಮಾಡಂಗಿಲ್ಲ ನಾವು. ಮೊದಲ್ ನೂರು ರೂಪಾಯಿ ಅಂದ್ರೆ ಅಂದ್ರೆ ನೂರು ರೂಪಾಯಿ ಮುಗಿತದ, ಹೊಳ್ಳಿ ಐವತ್ತು ರೂಪಾಯಿ ಬರುದಿಲ್ಲ ಅದು. ಮತ್ ಹೆಂಗ ಕಕ್ಕ ಆಯ್ತ
ಇಲ್ಲ, ಈಗ ನೀವ್ ಹೇಳ್ರಿ, ನೀವ ನೂರು ರೂಪಾಯಿ ತಗೋರಿ ಅದನ್ನ.
ಕೇಳ್ರಿ. ಹೌದು, ನೂರು ರೂಪಾಯಿ ಒಟ್ಟು ಪೂರ ಇಲ್ಲೇ ಇಡ್ತಾನ.
ಈಗ ನೀವ್ ಹೇಳ್ರಿ ಅಣ್ಣ, ಅದನ್ನ ನೂರು ರೂಪಾಯಿ ನೀವ ತಗೋರಿ. ಅದನ್ನ ಹೇಳ್ರಿ, ನೀವ ನೂರು ರೂಪಾಯಿ ತಗೋರಿ.
ಹಾ,
ಅದನ್ನ ಹೇಳ್ರಿ ನೀವು. ನಾವ್ ಇದು ನಾವು ಹೇಳಿ ಸುಳ್ಳಾದ್ರ ನೀವ್ ಹೇಳ್ರಿ, ನೀವ ನೂರು ರೂಪಾಯಿ ತಗೋರಿ.
ಹೆಂಗ್ರಿ ನಾಳೆ ಏನ್ ನೀವು ರೊಕ್ಕ ಮತ್ ನಾಳೆ ಕೊಡ್ಬೇಕಾಗಿತ್ತಿರ್ಲ ನಮಗ? ರೊಕ್ಕ ನಾಳೆ ಕೊಡ್ಬೇಕಾಗಿತ್ತಲ್ಲ. ಹಾ,
ಆಯ್ತು ಆಯ್ತು
ಈಗ ಅದಕ್ಕ ಅದಕ್ಕ ನಿನ್ ಏನ್ ಅನ್ಯ ಮೊದಲ ಏನ್ ಹೇಳಿಪ್ಪ?
ಹಾ
ಮೊದಲ ನಾ ನಿನಗೇನ್ ಹೇಳೇನಿ? ಅದ ಏನ್ ಹೇಳ್ತಾನ, ಮೊದಲ ನಾ ನಿನಗೇನ್ ಹೇಳೇನಿ?
ಈಗ ನೋಡ್ರಿ ಅಣ್ಣ, ಏನೋ ಒಂದ್ ನಾಲ್ಕು ಪದ ಕಲ್ತೀವಿ ಅಂದ್ರೆ ನಾ ಏನ್ ದೊಡ್ಡ ನಿಮ್ಗಿಂತ ಶಾಣ್ಯರಲ್ಲ, ಹೌದಲ್ಲ? ಒಂದ್ ನೀವು ವಕೀಲ್ರಿ ಇದ್ದಂಗ.
ಈಗ ನೋಡ್ರಿ ಹಿರಿಯರ, ಈಗ ನನಗ ನನಗೆ ಸಿಕ್ಕದ್ದು ಇಷ್ಟೈತಿ,
ಈ ಹಾ ಹಾ ಹಾಡೋರ್ಗಿಂತ ಮೊದಲ ಕೇಳೋರು ಶಾಣ್ಯರು ಇರ್ತಾರ ಅಲ್ಲಿ.
ನನ ನನಗೆ ಸಿಕ್ಕದ್ದ ಇಷ್ಟೈತಿ,
ಅದಕ್ಕೆ ಏನೋ ಎಷ್ಟು ಎಷ್ಟು ದೇವ್ರು ನಮಗ ಬುದ್ಧಿ ಕೊಟ್ಟಲ್ಲ ಅಟ್ ಹೇಳ್ಯಾರ್ರಿ.
ಇಲ್ಲ ನನಗೆ ಸಿಕ್ಕದ್ದ ಇಷ್ಟೈತಿ.
ಹಾ
ಇದು ಅಲ್ಲದ ಬ್ಯಾರೆ ಇತ್ತಂದ್ರ ಮತ್ ನೀವು ಒಂದಿಟ್ಟು ಕಡೆಗೆ ತಳಗರೆ ಬರೋಣ ತಿಳಿಸ್ಕೊಡ್ರಿ.
ಕೆಳಗ್ ಬರೋಣ ಹೇಳ್ತಾರ ತೋರಪ್ಪ. ಹಾ ಸಂತೆ ಸೋದರ ಮಾವನ ಸಂಗ ಬಿಟ್ಟೇಣ, ಸಂತೆ ಸೋದರ ಮಾವನ ಸಂಗ ಬಿಟ್ಟೇಣ, ಅಂತರಂಗದ ಗಂಡನ ಗುಳ್ಳ ಕಠಿಣ.
ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಠಿಣ ಆಸಂತೆ ಸೋದರ ಮಾವನ ಸಂಗ ಬಿಟ್ಟಿನ ಆಸಂತೆ ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗೊಳ್ಳ ಕಠಿಣ.
ಆರುವ ಮೂರು ಮಂದಿ ತೆಲಿ ಒಳಗ ಕುಟ್ಟಿನ, ಆರುವ ಮೂರು ಮಂದಿ ತೆಲಿ ಒಳಗ ಕುಟ್ಟಿನ, ಮುನ್ನೂರದ ಅರವತ್ತ ಚೂರ ಮಾಡಿ
ಅಳಗಿ ಅಟ್ಟಿನ
ಮುನ್ನೂರದ ಅರವತ್ತ ಚೂರ ಮಾಡಿ
ದೂರ ಮಾಡಿ ಅಳಗಿ ಅಟ್ಟಿನ
ಮಾರಿ ಮುಕಳಿಲದ ದೇವರ ಎಡಿ
ಮುಕುಳ ದೇವರಿ ಗಡಿಯ
ಕೊಟ್ಟಿನ ಮಾರಿ ಮಕ್ಕಳ ದೇವರಿಗೆ ಅಡಿಯ
ಕೊಟ್ಟಿನ.
ಕೊಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ಸಂತೆ ಸೋದರ
ಕೊಟ್ಟಿನ ರಂಗದ ಗಂಡನ ಗುಳ್ಳ ಹೋದರ ಮಾವನ ಸಂಗ ಬಿಟ್ಟಿನ ಆಸಂತೆ ಹೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಠಿಣ.
ಬಿಟ್ಟಿನ ಬಿಟ್ಟಿನ ಗುಳ್ಳ ಕಟ್ಟಿನ.
ಊಟಕ ವಲ್ಲಂದ್ರೆ ದುರ್ಗಿ ತರ ತೊಟ್ಟಿನ. ಏನ ಮಾಡ್ಯಾಳ ನಮ್ಮ ದುರ್ಗಾದೇವಿ?
ಏನತ್ರಿವ?
ಆಹಾ ತಮ್ಮ ಕ್ವಾಣಿನ ಕುಂಡ್ಯಾಗ ಹೋದ್ರು ಬಿಟ್ಟಿಲ್ಲ, ಬಿಟ್ಟಿಲ್ಲ.
ಹಾ, ಅದಕ್ಕ ಒಟ್ಟ ಬಿಟ್ಟಿಲ್ಲ. ಕ್ವಾಣಿನ ಕುಂಡ್ಯಾಗ ಹೋದ್ರು ರುಂಡ ಕಡ್ದ
ಮತ್ತ ಬಾಯಾಗ ಕಾಲು ಕೊಟ್ಟಾಳ.
ಬಾಯಾಗ ಕಾಲು ಕೊಟ್ಟ, ಹೌದಿಲ್ಲ?
ಆಹಾ ಮ್ಯಾಲ ನಿತ್ತಾಳ ಅಲ್ಲಿ.
ಅದಕ್ಕ ನಾವ್ ಏನಂತ ಹೇಳಿದೀವು, ತಮ್ಮ ನೀವು ಏನ್ ಮಾಡಿರ್ಲ, ಉಲ್ಟಾ ಪಲ್ಟಿ ಮಾತಾಡಿದ್ರೆ ಏನ್ ಒದಿತಿ ಒಂದಿವಲ್ಲ.
ಏನಂತ ಹೇಳಿದೀವಪ್ಪ? ಆಹಾ ಹೌದು.
ಹೆಂಗ ಪರಮಾತ್ಮ ಏನ್ ಮಾಡ್ಯಾನು, ಪಾರ್ವತಿ ಕಾಲಾಗ ಅಡ್ಡ ಬಿದ್ದಾನ.
ಆಹಾ. ಏನ್ ಬಿದ್ದಾನ
ಹೌದ್ರಲ್ಲ.
ಬಿದ್ದಾಗ ಪರಮಾತ್ಮನ ಮ್ಯಾಗ ದುರ್ಗಿ ಬಂದ ಕಾಲಿಟ್ಟಾವ. ಇಟ್ಟಾಳಿಲ್ರಿ?
ಇಟ್ಟಾಡ್ರಲ್ಲ.
ಇಟ್ಟಾಡ್ರಲ್ಲ.
ಅದಕ್ಕ ಏನ್ ಹೇಳ್ತೀವು, ತಪ್ಪು ಮಾತಾಡ್ರಿ ಅಂದ್ರ ಹಂಗ ನಿಮ್ಮನು ತಪ್ಪು ಮಾತಾಡ್ಬೇಡ್ರಿ ಅಂತ ಅದಕ್ಕೆ ಹೇಳಿದೀವಿ ನಾವು.
ಹಾ ಹಾ
ಅದಕ್ಕೆ
ಹೌದ್ ಹೌದ್ರಲ್ಲ.
ಹೌದಿಲ್ಲ?
ಹೇಳ್ತಾರ ತಮ್ಮ ಕವಿಗಳು.
ಹಾ ಹಾ ಏನ್ ಹೇಳ್ತಾರ?
ಇನ್ನ ಈ ಸೂರ್ಯನ ನುಂಗಲಾಕನ ಹನುಮಪ್ಪ ಆಕಾಶಕ್ಕೆ ಹಾರಿದಾಗ,
ಆಕಾಶಕ್ಕೆ ಹಾರಿದಾಗ ಏನಾತಪ್ಪ?
ಆಕಾಶಕ್ಕೆ ಹಾರಿದಾಗ ಇಂದ್ರ ಓಡಿ ಓಡಿ ಬಂದ ಗದದ್ಲೆ ಹೊಡೆದ್ರ ಸೊಂಡಿ ಏನಾಗ್ಯಾವ, ಬಿಸುಗುಟ್ಟಾಗ್ಯಾವ.
ಹೌದ್ರಲ್ಲ. ಬಿಸುಗುಟ್ಟಾಗ್ಯಾವ.
ಹೌದಿಲ್ಲ?
ಹೌದ್ರಲ್ಲ.
ಅದ ಈ ಕಲಿಯುಗದಾಗ ಆದ್ರೂ ಹನುಮಪ್ಪನ ಮುಖ ಏನಾದ್ರೂ ವಂಕ ಐತಿ.
ಹಾ ಹಾ ವಂಕ ಐತ್ರಲ್ಲ.
ಹೌದಿಲ್ಲ?
ಹೌದ್ ಹೌದ್ರಲ್ಲ.
ಹಿಂಗಿಂಗೆಲ್ಲ ಅದಾವು.
ಹಾ ಹಾ
ವಿಚಾರ ಮಾಡ್ಕೋರಿ, ವಿಚಾರ ಮಾಡ್ಕೊಂಡು ಮಾತಾಡ್ರಿ, ವಿಚಾರ ಮಾಡ್ಕೊಂಡು ಹಾಡ್ರಿ.
ನಡೀಲಿ. ಹೌದ್ರಲ್ಲ.
ಅದಕ್ಕ ಮಹಿಷಾಸುರ ದೈತ್ರನ ಮರ್ದನ ಮಾಡಿದಾಗೆ ನಮ್ಮ ತಾಯಿ ಅದಾಳ ತಮ್ಮ, ಆದಿಶಕ್ತಿ ಅದಾಳ.
ಹೌದಿಲ್ಲ? ಹೇ ಮಾಡಿದಕ್ಕಿನ ಆದಿಶಕ್ತಿ ಒಬ್ಬ ಅಲ್ಲ.
ಅದಕ್ಕೆ ಹೇಳ್ತಾರೆ ಕವಿಗಳು,
ಏನ್ ಹೇಳ್ತಾರಪ್ಪ?
ಏನತ್ರಿ?
ಶಿವ ಹೆಚ್ಚಂತ ನೆವ ಹೇಳತ್ತೀರಿ, ನಿಮಗಿಲ್ಲೇನೋ ಗುರುತ.
ಹ
ಹಾ ಹಾ
ಹೌದು
ಕಾಳಿಕಾಣ ಕಾಲಾಗ ಶಿವ ಬಿದ್ದಾನ,
ಹೌದ್
ಹೌದಲ್ಲ.
ಅಲ್ಲಿ ಬ್ರಹ್ಮ ಬಡ್ಕೋತ ಕೂತಾನ.
ಕುಂತಾನ ಬಡ್ಕೋತ ಹಣಿ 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 ಅವ್ ಬಡ್ಕೊಂಡತ್ತಾಗ, ಇವ್ರ ಹಿಂದ ಹಣಿ ಹಣಿ ಇವ್ರು ಬಡ್ಕೋತಾರ.
ಹೌದಲ್ಲ? ಈಗ ಈಗ ಎದಿ ಮೇಲೆ ಕಾಲು ಇಡ್ತಾನ ಅಂದ್ರ ಇವ್ರಿಗೆ ಬಹಳ ಮನಸ್ಸಿಗೆ ಹತ್ತಲತೈತಮ್ಮ.
ಹೌದು. ಹಾ ಹಾ
ಏ ಮನ್ಸಿಗೆ ಹತ್ತೈತ್ರಿ.
ಅಲ್ಲಿ ಏನು ಮಾಡ್ಯಾಳ?
ಹಾ ಹಾ
ಏನತ್ತ?
ರುಂಡ ಬೇರೆ ಚಂಡಿ ಎದಿ ಮೇಲೆ ಏರಿ ನಿಂತ ಕಾಲು ಕೊಟ್ಟಾಳ ಅಲ್ಲಿ.
ಹೌದು,
ಹೌದ್ರಲ್ಲ.
ಇವ ಪುಂಡ ಗಂಡಸಿದ್ದ ತೆಳಗ ಬಿದ್ದು ಒದ್ದಾಡ್ಲಕತ್ತಾನೆ ಸೂರ್ಯನಂತ.
ಹಾ ಕುಂಡಿ
ವಾದ್ಯಾಡ್ಯಾ ನಾವು,
ಹೌದಲ್ಲ?
ಕುಂಡಿ ಮ್ಯಾಲ ಮ್ಯಾಲ ಬಿದ್ದಾನ್ರಿ.
ವಾದ್ಯಾಡ್ಯಾ ನಾವು.
ಇವ್ರ ಬ್ರಹ್ಮ ಬಡ್ಕೋತ ಕೂತಾನ ಅಲ್ಲಿ ನೆಲಕ್ಕ.
ಹೌದು,
ಹೌದಲ್ಲ.
ಎದರ ಸಂಬಂಧ ಕೂತಿರ್ರಿ ಅಲ್ಲಿ?
ಎದ್ರ ಸಂಬಂಧ?
ಯಾವ್ದ್ರ ಸಂಬಂಧ?
ಬಹಳ ದೊಡ್ಡವಿದ್ಲೇ ನೀ, ಹೌದಲ್ಲ?
ಹೌದ ಹೌದು ಹುಲಿ.
ಹೌದ್ರಿ.
ನೀ ಬಹಳ ದೊಡ್ಡವಿದ್ದಂದ್ರ
ಒಟ್ಟ
ಹಾ
ಆಕಿ ಕಾಲಾಗ ಬೀಳೋದು ಕಾರಣ ಏನೈತಿ?
ಕಾರಣ ಏನಿತ್ತ ನೋಡುನು, ಬಾಳ ಚಂದ ಹೇಳ್ತಾರ ಅವರು.
ಏನು ಕೊಳೆ ಮಿತ್ತು ತಮ್ಮ ಹೇಳಕತ್ತೇನಲ್ಲ.
ಒಟ್ಟ ಬಾಳ ಚಂದ ಬರೋವ್ರದಾರ.
ಹಾ ಹಾ ಬರ್ಲಾಕತ್ತೇನ.
ಇನ್ನು ಈಗ ಏನ್ ಬರ್ಲಾ ಹತ್ತಾರಲ್ಲ, ಈಗ ಬರ್ಲಾಕತ್ತಾರಂದ್ರ ಸಾಕ್ಷಾತ್ ವ್ಯಾಸ ಋಷಿ ಹೆಂಗ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ
ಹಾ ಹಾ ಹೌದ್
ಹೌದ್ರಿಪ್ಪ.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕರ ದುಷ್ಕೃತಾಂ
ಹೌದ್
ಹೌದ್
ಸಂಭವಾಮಿ ಯುಗೆ ಯುಗೆ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಹ್ಯಾಂಗ ಬಂದಿದ್ಲ ಅರ್ಜುನನ್ ಮುಂದೆ,
ಹಾ ಹಾ
ಹೌದ್ರಲ್ಲ.
ಹಂಗ ತೆಲಸಂಗ ರಾಧಾಬಾಯಿ ಮುಂದೆ ಖಣದಾಳ ಲಕ್ಷ್ಮಣ
ಹಾ ಹಾ ಹೆಂಗ ಬರತ್ತಾನ ಹಂಗ ಬರತ್ತಾನತ್ರಿ.
ಇವತ್ತು ಇಂತಿಂತ ಶ್ಲೋಕಗಳನ್ನ ಹೇಳ್ಕೊತನ ಬರ್ತಾನ ಅವನು.
ಏ ಬರ್ತಾನ ಬರ್ತಾನ್ರಿ.
ನೋಡಕ್ಕೆತ್ತ ಬಾಯಲ್ಲಿ ಎಂತ ಶ್ಲೋಕ ಬರ್ತೈತಿ ಬಂದ ಬಳಕ.
ಹಾ ಹಾ
ಬರ್ತೈತಮ್ಮ.
ಹೌದಿಲ್ಲ?
ಹಾ ಹಾ
ಏ ಶ್ಲೋಕ ಬರ್ತೈತ್ರಲ್ಲ, ಇನ್ನು ಇನ್ನು ಬರ್ತೈತಿ
ನೋಡ್ ನೋಡುನು. ಹಾ
ಹಾ ಹಾ
ಶ್ಲೋಕ. ಹಾ
ಮಾರಿಲಿ.
ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಹಾ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗೊಳ್ಳಗಟಿನ.
ರಂಗನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ ಸಂತಿ ಸೋದರ ಮಾವನ ಸಂಗ ಅಂತರಂಗದ ಗಂಡನ ಗೊಳ್ಳ ಕಠಿಣ.
ಊಟಕ ವಲ್ಲಂದ್ರ ದುರ್ಗಿ ಅವತಾರ ತೊಟ್ಟಿನ. ಊಟಕ ವಲ್ಲಂದ್ರ ದುರ್ಗಿ ಅವತಾರ ತೊಟ್ಟಿನ. ಒಲಿಯದ ಗಂಡನ ಒಣಗಿಯ ತಗೊಂಡು ಹೆಟ್ಟಿನ.
ತಗೊಂಡು ಹೆಟ್ಟೆನ
ಒಲಿಯದ ಗಂಡನ ಒಣಗಿಯ ತಗೊಂಡು
ಒಣಕಿ ತಗೊಂಡು ಹೆಟ್ಟೆನ
ಹಿಂಗ ನಡ್ಕೊಂಡು ಇಂಥ ಕಾಲಕ ತಟ್ಟಿನ.
ತಟ್ಟಿನ ಹಿಂಗ ನಡ್ಕೊಂಡು ಎಂತ ಕಾಲಕ ತಟ್ಟಿನ
ಆಹಾ ಹಿಂಗ ನಡ್ಕೊಂಡು ಇಂಥ ಕಾಲಕ ತಟ್ಟಿನ. ಅಂತರ
ರಂಗದ ಗಂಡನ ಗೊಳ್ಳ ಕಠಿಣ ಆಸಂತೆ ಹೋದರ ಮಾವನ ಸಂಗ ಬಿಟ್ಟಿನ ಆಸಂತೆ ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗೊಳ್ಳ ಕಠಿಣ.
ಅಂದೇ ವಾಡಿಯಲ್ಲಿ ಅಂಕುರಾಗಿ ನಾಟಿನ. ಅಂದೇ ವಾಡಿಯಲ್ಲಿ ಅಂಕುರಾಗಿ ನಾಟಿನ. ನಿಂದೆ ಆಡುವ ಮಂದಮತಿನ ಹೆಟ್ಟಿನ.
ಕಠಿಣ
ನಿಂದೆ ಆಡುವ ಮಂದಮತಿನ
ಮಂದ ಮತಿನ ಹೆಟ್ಟಿನ
ಕಂದ ರಾಜುನ ಚರಣ ಕಹಣಿಯ ಕಿಟ್ಟಿನ. ಕಂದ ರಾಜುನ ಚರಣ ಕಹಣಿ ಇಟ್ಟಿನ.
ಆನಂದ ರಾಜನ ಶರಣ ಕಹನೆಯ ಇಟ್ಟಿನ
ಅಂತರಂಗದ
ಗಂಡನ ಗೊಳ್ಳ ಕಠಿಣ ಆಸಂತೆ ಸೋದರ ಮಾವನ ಸಂಗ ಬಿಟ್ಟಿನ ಆಸಂತೆ ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗೊಳ್ಳ ಕಠಿಣ.
ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ. ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ. ಅಂತರಂಗದ
ರಂಗದ ಗಂಡನ ಗೊಳ್ಳ ಕಠಿಣ ಆಸಂತೆ ಸೋದರ ಮಾವನ ಸಂಗ ಬಿಟ್ಟಿನ ಆಸಂತೆ ಸೋದರ ಮಾವನ ಸಂಗ ಬಿಟ್ಟಿನ ಅಂತರಂಗದ ಗಂಡನ ಗೊಳ್ಳ ಕಠಿಣ.
ಆಹಾ ಸಂತೆ ಮಾವನ ಸಂಗ ಬಿಟ್ಟಿನ. ಸಂಗ ಕಠಿಣ.
M S Wadiyar.
ಯಾವ ಎಂ ಎಸ್ ಅಣ್ಣ ಒಡೆಯರ ಅವರಾದರೂ ನಮ್ಮ ನಾಗೇಶಿ ಮೇಳಿಗೆ ಹನ್ನೊಂದು ರೂಪಾಯಿ ಆಶೀರ್ವಾದ ರೂಪ ಕೊಡಿದಾರೆ. ಅವರಿಗೆ ನನ್ನ ಗುರು ಹಿರಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಇಲ್ಲಿ ವಾಸ ಮಾಡಿದಂತ ದೇವರ ಚರಣಿಗೆ ನಾ ಪೂರ್ಣ ಆಭಾರ ಐತನ ಎಲ್ಲರೂ ಮನಿಸ್ತಕ್ಕದು.
ಏ ನೀವು ನಕ್ಕೋತ್ ಬರುವಾಗ
ಏನ್ ಏನೇನ್ ಗೊತ್ತ ಕಾಯ್ತೆ ಕಾಯ್ತೆ ಆಗ.